ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ವಿವಿಧ ಮಾಧ್ಯಮ ಸಂಸ್ಥೆಗಳಲ್ಲಿ Internship ಪ್ರೋಗ್ರಾಮ್ ಅನ್ನ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಮುಖೇನ ನೀವು Internship ಮಾಡಬಹುದು, ಅದರ ಜೊತೆಗೆ ನಿಮ್ಗೆ ಒಂದಷ್ಟು ಸ್ಟೈಪೆಂಡ್ ಅನ್ನು ಕೊಡ್ತಾ ಇರ್ತಕ್ಕಂಥದ್ದು. ಬರೋಬ್ಬರಿ 20,000 ರೂಪಾಯಿ ಸ್ಟೈಪೆಂಡ್ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು ಅವಕಾಶ ಅಥವಾ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಜಾಬ್ ನೋಡ್ತಾ ಇದ್ದೀರಾ ದಯವಿಟ್ಟು ಅಂತವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ವಿವಿಧ ಮಾಧ್ಯಮ ಸಂಸ್ಥೆಗಳಲ್ಲಿ ನೀವು ಏನಾದ್ರೂ Internship ಮಾಡ್ತೀರಾ ಅನ್ನೋದಾದ್ರೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಕರೆದಿರ್ತಕ್ಕಂಥದ್ದು. ಇಲ್ಲಿ ಆನ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನ ಅಪ್ಲೈ ಮಾಡ್ಕೊಂಡು ನೀವು Internship ಅಲ್ಲಿ ಜಾಯ್ನ್ ಆಗ್ಬೋದು. ಅದರ ಮುಖೇನ ನಿಮ್ಗೆ ಪ್ರತಿ ತಿಂಗಳು 20,000 ರೂಪಾಯಿ ಸ್ಟೈಫಂಡ್ ಕೊಡ್ತಾ ಇರ್ತಕ್ಕಂಥದ್ದು. ಇದು Internship ಮಾತ್ರ, ಪರ್ಮನೆಂಟ್ ಕೆಲಸ ಇರೋದಿಲ್ಲ. ಮತ್ತೆ ನೀವೇನಲ್ಲಿ Internship ಅಲ್ಲಿ ಕಲಿತೀರಾ, ಮತ್ತೆ ಅದನ್ನ ನೀವು ಅಲ್ಲಿ ನಿಮ್ಮ ಸ್ಕಿಲ್ಸ್ ನ ನಿಮ್ಮ ಟ್ಯಾಲೆಂಟ್ ನ ಅಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋದು ಅಥವಾ ತೋರಿಸೋದು, ಒಂದಷ್ಟು ಕಲಿಯೋದು ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅಲ್ಲೇ ಕೆಲಸವನ್ನ ಗಿಟ್ಸ್ಕೊಳ್ಳುವಂತ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ Internship ಪ್ರೋಗ್ರಾಮ್ ಅಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಅಷ್ಟೇ ಇದಕ್ಕೆ ಏನ್ ಕ್ವಾಲಿಫಿಕೇಶನ್ ಬೇಕು ಏನು ಇತ್ತ ಕಂಪ್ಲೀಟ್ ಒಂದು ಡೀಟೇಲ್ಸ್ ನಾವು ನೋಡೋದಾದ್ರೆ, Karnataka ಮಾಧ್ಯಮ ಅಕಾಡೆಮಿಯು ಮಹಿಳಾ ಆಯವ್ಯಯ ಹಾಗೂ ಪರಿಶಿಷ್ಟ ಜಾತಿ ಉಪ ಯೋಜನೆ ಮತ್ತೆ ಪರಿಶಿಷ್ಟ ಪಂಗಡ ಉಪಯೋಜನೆ ಅಡಿಯಲ್ಲಿ ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಇರತಕ್ಕಂಥವ್ರಿಗೆ, ಅಂದ್ರೆ ಮಾಧ್ಯಮದಲ್ಲಿ ಕೆಲಸ ಮಾಡೋದಕ್ಕೆ ಆಸಕ್ತಿ ಯಾರಿಗಿದೆ ಅಂತವರು ಸ್ನಾತಕೋತ್ತರ ಪದವೀಧರರಿಗೆ ವಿವಿಧ ಮಾಧ್ಯಮ ಕ್ಷೇತ್ರದಲ್ಲಿ ಸಂಸ್ಥೆಗಳಲ್ಲಿ Internship ಒಂದು ಕೆಲಸವನ್ನ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ನಾನ್ ಜರ್ನಲಿಸಂ ಆಗಿದ್ರು ಆಗುತ್ತೆ, ಜರ್ನಲಿಸಂ ಓದಿದ್ರು ಆಗುತ್ತೆ, ಸ್ನಾತಕೋತ್ತರ ಪದವಿ ಕಂಪಲ್ಸರಿ ಆಗಿರ್ಲೇಬೇಕಾಗುತ್ತೆ. ಇನ್ನು ವಿವಿಧ ಮಾಧ್ಯಮ ಸಂಸ್ಥೆಗಳಲ್ಲಿ Internship ಒಂದು ಕಾರ್ಯಕ್ರಮವನ್ನ ಯಾರು ಮಾಡ್ಬೇಕಂತಿದ್ರೆ ಅವ್ರಿಗೆ ವೃತ್ತಿಪರರಿಗೆ ಮಾಧ್ಯಮ ಕ್ಷೇತ್ರದಲ್ಲಿ ಒಂದು ಪ್ರೆಸೆಂಟ್ ಏನು ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದಾರೆ, ಪ್ರೆಸೆಂಟ್ ಒಂದು ಅನುಭವವನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಈ ಒಂದು ಅವಕಾಶವನ್ನ ಪ್ರತಿಯೊಬ್ಬರು ಯುಟಿಲೈಸ್ ಮಾಡ್ಕೊಳ್ಬೋದು. ಇದು ಮಾಧ್ಯಮ ಸಂಸ್ಥೆಗಳಾದ ರೇಡಿಯೋ, ಟೆಲಿವಿಷನ್, ದಿನಪತ್ರಿಕೆ, digital maadhyama, ಪತ್ರಿಕೋದ್ಯಮ, ಸೊ ಕಂಟೆಂಟ್ ರೈಟಿಂಗ್ ಇರ್ಬೋದು, ಛಾಯಾಗ್ರಹಣ, ವಿಡಿಯೋ ತಯಾರಿಕೆ, ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮ, ಇವುಗಳಿಗೆ ಸಂಬಂಧಪಟ್ಟಂತೆ ಅವುಗಳಲ್ಲಿನ ಕೌಶಲ್ಯಗಳನ್ನ ಕಲಿಯೋದಕ್ಕೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ನಾವು ಕರೀಬೋದು. ಯಾರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಅರ್ಹರಿದ್ದಾರೆ ಅನ್ನೋದಾದ್ರೆ Karnataka ದ ಕಾಯಂ ನಿವಾಸಿ ಆಗಿರ್ಬೇಕು ಅದು. ಅದಾದ ನಂತರ ಬರವಣಿಗೆಯಲ್ಲಿ ಪರಿಣಿತಿಯನ್ನು ಹೊಂದಿರಬೇಕಾಗುತ್ತೆ. ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ಈ ಒಂದು ಇದಕ್ಕೆ ನೀವು ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ನಾವು ಹೇಳ್ಬೋದು ಮಾಧ್ಯಮದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದಕ್ಕೆ. ಅದಾದ ನಂತರ 2022-23ನೇ ಸಾಲು ಅಥವಾ 2023-24ನೇ ಸಾಲಿನಲ್ಲಿ ಸ್ನಾತಕೋತ್ತರ ಪದವಿ ಆಗಿರ್ಬೇಕು. ಯಾವುದೇ ಡಿಗ್ರಿ ಆಗಿದ್ರು ಪರವಾಗಿಲ್ಲ, ಪೋಸ್ಟ್ ಗ್ರಾಜುಯೇಷನ್ ಆಗಿರ್ಬೇಕಾಗುತ್ತೆ. ಮತ್ತೆ ಅದಾದ ನಂತರ ಪತ್ರಿಕೋದ್ಯಮದಲ್ಲಿ ಏನಾದ್ರೂ ನೀವು ಸ್ನಾತಕೋತ್ತರ ಮಾಡಿದ್ರೆ, ಪೋಸ್ಟ್ ಗ್ರಾಜುಯೇಷನ್ ಜರ್ನಲಿಸಂ ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗುತ್ತೆ. ನಾನ್ ಜರ್ನಲಿಸಂ ಮಾಡಿರೋರು ಸಹ ನೀವು ಅಪ್ಲೈವನ್ನ ಮಾಡ್ಬೋದು. ಮತ್ತೆ ಇಲ್ಲಿ ನಾನು ಆಗ್ಲೇ ಹೇಳಿದೆ, ಪ್ರತಿ ತಿಂಗಳು ನಿಮ್ಗೆ 20,000 ರೂಪಾಯಿ ಸ್ಟೈಫಂಡ್ ಅನ್ನ ಕೊಡಲಾಗುತ್ತೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ಪ್ರಸ್ತುತ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು ಈ ಒಂದು Internship ಪ್ರೋಗ್ರಾಮ್ ಸಂಬಂಧಪಟ್ಟಂತೆ ಪ್ರತಿ ತಿಂಗಳು ನಿಮ್ಗೆ 20,000 ರೂಪಾಯಿ ನಿಮ್ಗೆ ಕೊಡಲಾಗುತ್ತೆ. ಇನ್ನು ಆಯ್ಕೆ ಮಾಡ್ತಕ್ಕಂಥ ವಿಧಾನ ಅಂದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಪ್ರವೇಶ ಪರೀಕ್ಷೆಯ ಮೂಲಕ ಅರ್ಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ಳಾಗುತ್ತೆ. ಅದಾದ ನಂತರ ನೀವು ಈ ಒಂದು Internship ಪ್ರೋಗ್ರಾಮ್ ಅನ್ನ ಮಾಡಬಹುದು. ಒಟ್ಟು 24 ಅಭ್ಯರ್ಥಿಗಳಿಗೆ Internship ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಮಹಿಳಾ ಆಯೋಗ ಅಡಿಯಲ್ಲಿ 10 ಮಹಿಳೆಯರು, ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿ 10 ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು, ಪರಿಶಿಷ್ಟ ಪಂಗಡ ಉಪಯೋಜನೆ ಅಡಿ 4 ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ Internship ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಒಟ್ಟು 2 ತಿಂಗಳು ನೀವು Internship ಪ್ರೋಗ್ರಾಮ್ ಅನ್ನ ಮಾಡಬೇಕಾಗುತ್ತೆ. 2 ಮಂತ್ಸ್ ಇರುತ್ತೆ. ಪ್ರತಿ ತಿಂಗಳು ನಿಮ್ಗೆ 20,000 ರೂಪಾಯಿ ಅಮೌಂಟ್ ಇರುತ್ತೆ. 2 ಮಂತ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ನಿಮ್ಗೆ ಜಾಬ್ ಆಪರ್ಚುನಿಟೀಸ್ ಅನ್ನೋ ಜಾಸ್ತಿ ಬರುತ್ತೆ. ಮತ್ತೆ ಅದರ ಜೊತೆಗೆ ಒಂದಷ್ಟು ವರ್ಕ್ ಸ್ಕಿಲ್ಸ್ ಇರುತ್ತೆ, ವರ್ಕ್ ಎಕ್ಸ್ಪೀರಿಯನ್ಸು ಆಗಿರುತ್ತೆ. ಯಾಕಂದ್ರೆ 2 ಮಂತ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ 2 ಮಂತ್ಸ್ ಅಲ್ಲಿ ನಿಮ್ಮನ್ನ ನೀವು ಯಾವ ರೀತಿ ಕಲಿತೀರಾ ಅಥವಾ ನೀವು ಟ್ಯಾಲೆಂಟ್ ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ತೀರಾ, ಸ್ಕಿಲ್ಸ್ ನ ಯಾವ ತರ ಇಂಪ್ರೂವ್ ಮಾಡ್ಕೊಳ್ತೀರಾ, ಸ್ಕಿಲ್ಸ್ ನ ಯಾವ ತರ ಬಿಲ್ಡ್ ಮಾಡ್ಕೊಳ್ತೀರಾ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸುಮ್ನೆ ನಾನು ಹೋಗಿ Internship ಮಾಡ್ದೆ ಅನ್ನೋದಕ್ಕಿಂತ ಏನಾದ್ರೂ 2 ತಿಂಗಳಲ್ಲಿ ನೀವೇನಾದ್ರೂ ಅಚೀವ್ ಮಾಡಿದ್ರೆ ಸೊ ನಿಮ್ಗೆ ಅಲ್ಲೇ ಕೆಲಸ ಉಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಮೇಜರ್ ಆಫ್ ಅಂದ್ರೆ ಒಂದು ಸುಮಾರು ರೀತಿ ಈ ರೀತಿ ಆಗಿರ್ತಕ್ಕಂಥದ್ದು. ನೀವು Internship ಅಲ್ಲಿ ಏನಾದ್ರೂ ಸೆಲೆಕ್ಟ್ ಆದ್ರೆ ಅಥವಾ Internship ನೀವು ಹೋಗಿ ಅಲ್ಲಿ ಏನಾದ್ರು ಕೆಲಸ ಚೆನ್ನಾಗಿ ಮಾಡ್ತಾ ಇದ್ರ ಅಂದ್ರೆ ಆಯಾ ಕಂಪ್ನಿಯವರು ನಿಮ್ಮನ್ನ ಹೈರಿಂಗ್ ಮಾಡ್ಕೊಳ್ತಾರೆ, ಅದೇನ್ ಸಮಸ್ಯೆ ಏನಿಲ್ಲ. ಅದು not compulsory, but ಹೇಳ್ತಾ ಇರೋದು ವಿಚಾರ ಹೇಳ್ತಾ ಇರೋದು ಅಷ್ಟೇ. ನಿಮ್ಮ ಸ್ಕಿಲ್ಸ್ ನ ನೋಡಿ ಅವರೇ ತಗೊಳ್ಬೋದು. ಈ ಒಂದು ಇದಕ್ಕೆ ಲಾಸ್ಟ್ ಡೇಟ್ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ನಿಮ್ಗೆ ಕೊನೆಯ ದಿನಾಂಕ ಬಂದು 25 ಜುಲೈ, ಇದೇ ತಿಂಗಳ 25ನೇ ತಾರೀಕು ಜುಲೈ ಈ ಒಂದು ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ಇನ್ ಕೇಸ್ ಏನಾದ್ರು ಲೇಟ್ ಆಗಿ ನೀವು ಅಪ್ಲಿಕೇಶನ್ಸ್ ಹಾಕ್ತೀರಾ ಅನ್ನೋದಾದ್ರೆ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ನಾನು ನಿಮ್ಗೆ ಒಂದು ಗೂಗಲ್ ಫಾರ್ಮ್ ಒಂದು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡಿ ಅಲ್ಲಿ ಒಂದಷ್ಟು ಡೀಟೇಲ್ಸ್ ನ ಕೇಳಿರ್ತಾರೆ. ಆ ಡೀಟೇಲ್ಸ್ ನ ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಏನೇನೆಲ್ಲ ಕೇಳ್ತಾರೆ ಅನ್ನೋದಾದ್ರೆ ವಿದ್ಯಾರ್ಥಿ ಒಂದು ಆಧಾರ್ ಕಾರ್ಡ್ ಇರ್ಬೋದು, ಮತ್ತೆ ಮಾರ್ಕ್ಸ್ ಕಾರ್ಡ್ ಇರ್ಬೋದು, ಜಾತಿ ಪ್ರಮಾಣ ಪತ್ರ, ಆಧಾರ್, ವೋಟರ್ ID ಅಥವಾ SSLC ಪ್ರಮಾಣ ಪತ್ರ, ಮೊಬೈಲ್ ನಂಬರ್, ಇಷ್ಟು ಒಂದು ಡೀಟೇಲ್ಸ್ ನ ಕೇಳ್ತಾರೆ. ಮತ್ತೆ ಇಲ್ಲಿ ಹೆಚ್ಚಿನ ಒಂದು ಮಾಹಿತಿ ಬೇಕಾದ್ರೆ ನಿಮ್ಗೆ ಅಲ್ಲಿಂದ ಒಂದು ಹೆಚ್ಚಿನ ಮಾಹಿತಿನ ಪಡ್ಕೊಳ್ಬೋದು. ಇಲ್ಲಿ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರ್ತಕ್ಕಂಥ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಹೆಚ್ಚಿನ ಒಂದು ಮಾಹಿತಿನ ಪಡ್ಕೊಳ್ಬಹುದು. ಸೊ ಸ್ನೇಹಿತರೆ, ಇದು ಒಟ್ಟಾರೆಯಾಗಿ ಏನು Internship ಪ್ರೋಗ್ರಾಮ್ನ ನೀವು ಮಾಡಬೇಕು ಅಂತ ಯಾರಿದ್ದೀರಾ ಅಂತವ್ರಿಗೆ ಈ ಒಂದು ಆಪರ್ಚುನಿಟಿ ಸಿಕ್ಕಿರ್ತಕ್ಕಂಥದ್ದು. ಮಾಧ್ಯಮದಲ್ಲಿ ತನ್ನನ್ನ ತಾನು ತೋರಿಸ್ಕೊಳ್ತಕ್ಕಂಥದ್ದು. ನೀವು ಮೀಡಿಯಾದಲ್ಲೇ ಮಾಡ್ಬೇಕನ್ನೋದೇನಿಲ್ಲ. ಈ ಒಂದು Internship ಮಾಡಿದ್ರೆ ನೀವು ಎಲ್ಲೇ ಬೇಕಾದ್ರೂ ಜಾಬ್ ಮಾಡೋದಕ್ಕೆ ತುಂಬಾ ನಿಮ್ಗೊಂದು ಅವಕಾಶಗಳು ಜಾಸ್ತಿ ಇರ್ತವೆ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅದಕ್ಕೂ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದೇ ತರದ ಇನ್ನೊಂದಷ್ಟು ಮಾಹಿತಿಗಳನ್ನ ತಗೊಂಬಂದು ನಿಮ್ಮ ಮುಂದೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ಪ್ರಯತ್ನಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿ ಸಪೋರ್ಟ್ ಅನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.